Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಶುಕ್ರವಾರದ ಬೆಳಗಿನ ದಿನಚರಿ ಯಾವ ರೀತಿಯಾಗಿರುತ್ತೆ, ಎಷ್ಟು ಬ್ಯುಸಿ ಆಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಒಂದು ಗ್ಲಾಸು ಚಿಯಾ ಸೀಡ್ಸ್ ನೀರನ್ನು ಕುಡಿದೆ. ಇವಾಗ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ನಿಮಗೂ ಗೊತ್ತು ಹಸು ಇರೋದ್ರಿಂದ ಎಷ್ಟು ಕೆಲಸ ಇರುತ್ತೆ ಅಂತ ನನ್ನ ವ್ಲಾಗಲ್ಲಿ ತೋರಿಸಿದ್ದೀನಿ. ಅದನ್ನು ಮತ್ತೆ ಏನು ತೋರಿಸ್ತಾ ಇಲ್ಲ. ಅದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ವ್ಯೂವರ್ಸ್ ಕೇಳ್ತಾ ಇದ್ದೀರಾ ಅರ್ಲಿ ಮಾರ್ನಿಂಗ್ ರೊಟೀನನ್ನು ಶೇರ್ ಮಾಡ್ಕೊಳ್ಳಿ ಅಂತ. ಆದರೆ ತುಂಬಾ ಬ್ಯುಸಿ ಇರುತ್ತೆ ಅರ್ಲಿ ಮಾರ್ನಿಂಗ್, ಹಾಗಾಗಿ ಅದನ್ನು ವ್ಲಾಗಲ್ಲಿ ತೋರ್ಸೋದಕ್ಕೆ ಆಗ್ತಾ ಇಲ್ಲ. ಈಗ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಾಫಿ ಮಾಡಿ ಮಕ್ಕಳಿಗೆ ಹಾಲು ಕಾಯಿಸ್ಕೊಟ್ಟು ಎಲ್ಲ ಕೆಲಸ ಆದಮೇಲೆ ಈಗ ನೆಲ ಒರೆಸ್ತಾ ಇದ್ದೀನಿ. ಈಗ ಟೈಮ್ 7 ಗಂಟೆ ಆಗಿದೆ. 5:30ಗೆ ಎದ್ದಿದ್ದೆ. 1:30 ಗಂಟೆಗೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಈ ಎಲ್ಲ ಕೆಲಸ ಮುಗ್ದಾಯಿತು. ಈಗ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಶುಕ್ರವಾರ ಮತ್ತು ಸೋಮವಾರ ನಾವು ವಾರ ಮಾಡ್ತೀವಿ, ಹಾಗಾಗಿ ಸ್ವಲ್ಪ ಬ್ಯುಸಿ ಇರ್ತೀನಿ. ಬೇರೆ ದಿನವೂ ಕೂಡ ನೆಲ ಒರೆಸಿ ಪೂಜೆ ಮಾಡೋದೇನೆ, ಆದ್ರೂ ಕೂಡ ಸ್ವಲ್ಪ ವಾರದ ದಿನ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ. ಎರಡು ರೂಮಲ್ಲೂ ಕೂಡ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಮನೆಯನ್ನೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಈಗ ಎಲ್ಲ ಆಯಿತು. ಈಗ ಆಚೆ ಕ್ಲೀನ್ ಮಾಡ್ತಾಯಿದ್ದೀನಿ, ಅಂದರೆ ಮನೆ ಮುಂದೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಶುಕ್ರವಾರ ಮತ್ತು ಸೋಮವಾರ ನನ್ನ ದಿನಚರಿ ಹೇಗಿರುತ್ತೆ ಅಂದರೆ ಬೆಳಗ್ಗೆ 11 ಗಂಟೆ ಎಷ್ಟೊತ್ತಿಗೆ ಆಗುತ್ತೆ ಕೆಲಸ ಎಲ್ಲ ಎಷ್ಟೊತ್ತಿಗೆ ಮುಗಿಯುತ್ತೆ ಅನ್ನೋ ರೀತಿಯಾಗಿರುತ್ತೆ. ಅಷ್ಟು ಬ್ಯುಸಿ ಆಗಿರುತ್ತೆ, ನಂದು ಅಂತ ಟೈಮೇ ಇರೋದಿಲ್ಲ, ಅಷ್ಟು ಕೆಲಸಗಳೆಲ್ಲ ಇರುತ್ತೆ. ಹಸು ಇದೆ, ಮಕ್ಕಳಿದೆ, ಹಾಗಾಗಿ ಕೆಲಸ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. ನನಗೆ ಅದು ಮಾಡಿ ಮಾಡಿ ಅಭ್ಯಾಸ ಆಗಿದೆ, ಅಷ್ಟೊಂದೇನು ಕಷ್ಟ ಅಂತ ಅನಿಸೋದಿಲ್ಲ. ಅದು ಸ್ವಲ್ಪ ಬ್ಯುಸಿ ಆಗಿರ್ತೀನಿ ಅಷ್ಟೇ. ಇವಾಗ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸಿ ಎಲ್ಲ ಆದಮೇಲೆ ಬಾಗಿಲನ್ನೆಲ್ಲ ಇವಾಗಲೇ ತೊಳೆದು ಬಿಟ್ಟಿರ್ತೀನಿ. ಮತ್ತು ಇನ್ನೊಂದು ಸಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಇವತ್ತು ನನ್ನ ದಿನ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಒಳ್ಳೆ ಟೈಮಲ್ಲಿ ಎದ್ದಿದ್ದೆ ಅಂತಲೇ ಅನಿಸುತ್ತೆ. ಸ್ವಲ್ಪ ಅದರಲ್ಲಿ ಜಸ್ಟ್ ಮಿಸ್ ಆಯಿತು, ಮುಖ ಪೂರ್ತಿಯಾಗಿ ಬೆಂದೋಗಿರೋದು ಅಂತ ಅನಿಸುತ್ತೆ. ಪೂರ್ತಿ ಬೆಂದಿಲ್ಲ ಅಂದ್ರೂ ಮುಖದಲ್ಲೆಲ್ಲ ಬೊಬ್ಬೆ ಅಂತೂ ಗ್ಯಾರಂಟಿ ಬರೋದು, ಆ ರೀತಿಯಾಗಿ ಆಗಿತ್ತು. ಯಪ್ಪ, ಒಂದು ನಿಮಿಷ ಗ್ಯಾಪ್ನಿಸ್ಕೊಂಡ್ರೆ ಮೈಯೇ ಜುಮ್ ಅನಿಸುತ್ತೆ. ಏನಾಯಿತು ಅಂತ ಮುಂದೆ ವ್ಲಾಗಲ್ಲಿ ಹೇಳ್ತೀನಿ. ವ್ಲಾಗನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ರೋಡ್ ಸೈಡು ಮನೆ ಆಗಿರೋದ್ರಿಂದ ಮನೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತ ನನ್ನ ವ್ಲಾಗಲ್ಲಿ ಹೇಳ್ತಾನೆ ಇರ್ತೀನಿ. ಯಾಕೆಂದರೆ ಕಿಟಕಿಗಳೆಲ್ಲ ಡೈಲಿ ಈ ರೀತಿಯಾಗಿ ನೀರನ್ನು ಹಾಕಿ ಒರೆಸ್ತಾ ಇರ್ತೀನಿ, ಆದರೂ ಕೂಡ ಧೂಳು ಬಂದು ಕೂತಿರುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಆಯಿತು. ಈಗ ಲಡ್ಡುನ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿ ಬಂದು ಪೂಜೆ ಮಾಡಬೇಕು. ಸ್ನಾನ ಮುಗಿಸ್ಕೊಂಡು ಬಂದು ಬಾಗಿಲನ್ನೆಲ್ಲ ತೊಳೆದು ಮತ್ತು ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕ್ತೀನಿ. ನಾನು ಪ್ರತಿದಿನ ಏನು ಫೋಟೋಸ್ನೆಲ್ಲ ಒರೆಸೋದಿಲ್ಲ. ಸೋಮವಾರ ಶುಕ್ರವಾರ ಅಂದರೆ ವಾರಗಳ ಯಾವತ್ತಿರುತ್ತೆ, ನಾವು ವಾರನ ಯಾವತ್ತು ಮಾಡ್ತೀವಿ ಅವತ್ತು ಫೋಟೋಗಳನ್ನು ಒರೆಸಿ ಗಂಧನ ಇಡ್ತೀನಿ. ಆದರೂ ದಿನ ಹೂ ಮುಡಿಸಿರ್ತೀವಲ್ಲ, ಒಂದೊಂದು ಸಲ ಹೂವು ಹಿಂದಗಡೆ ಬಿದ್ದೋಗಿರುತ್ತೆ, ಅದು ಅವಾಗ ಗೊತ್ತೇ ಆಗಿರೋದಿಲ್ಲ, ಯಾವಾಗ ಬೇಕು ಅವಾಗ ಬಿದ್ದಿರುತ್ತಲ್ಲ. ಹಾಗಾಗಿ ಎಲ್ಲ ಫೋಟೋಸ್ನೆಲ್ಲ ತೆಗೆದು ಅದ್ರ ಹಿಂದ್ಗಡೆ ಏನಾದರೂ ಹೂ ಬಿದ್ದಿದ್ರೆ ಧೂಳಾಗಿದ್ದರೆ ಎಲ್ಲ ಒರೆಸ್ಕೊಂಡು ವಾರದ ದಿನ ಕ್ಲೀನ್ ಮಾಡ್ಕೊಳ್ತೀನಿ. ಅದರಿಂದನೇ ವಾರದ ದಿನ ಸ್ವಲ್ಪ ಟೈಮ್ ಜಾಸ್ತಿ ಯಾಕೆ ತೊಗೊಳುತ್ತೆ ಪೂಜೆಗೆ ಅನ್ನೋದಾದರೆ ಇದೇ ಕಾರಣಕ್ಕೆ ತೊಗೊಳ್ಳೋದು. ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ಹಿಂದೆ ಎಲ್ಲ ಒರೆಸಿ ಆಯಿತು.
ಸ್ವಲ್ಪ ಹೈಟ್ ಇದೆ, ಅದು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ. ಈಗ ಬೇಸಿಗೆ ಆಗಿರೋದ್ರಿಂದ ಪೂಜೆಗೆ ತುಂಬಾ ಹೂವು ಸಮಸ್ಯೆ ಆಗಿದೆ, ಹೂವೇ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಸಿಗ್ತಾ ಇದೆ. ಮುಂದೆ ದಾಸವಾಳ ಗಿಡಕ್ಕೂ ಕೂಡ ಏನು ಹತ್ಕೊಂಡಿದೆ ಅಂದರೆ ರೋಗ ಬಂದಿದೆ ಅದಕ್ಕೂ ಕೂಡ, ಅದು ಕೂಡ ಹೂ ಚೆನ್ನಾಗಿ ಬಿಡ್ತಾ ಇಲ್ಲ. ನೀರಂತೂ ಹಾಕ್ತಾನೇ ಇದ್ದೀನಿ, ನೀರೇನು ಕಡಿಮೆ ಆಗಿಲ್ಲ, ಆದರೂ ಕೂಡ ಅಷ್ಟು ಹೂ ಸಿಗ್ತಾ ಇಲ್ಲ. ಒಂದೊಂದು ಸಲ ಎಷ್ಟು ಹೂ ಬಿಟ್ಟಿರುತ್ತವೆ ಅಂತ ಅಂದರೆ ಮಳೆಗಾಲದಲ್ಲೆಲ್ಲ ಫುಲ್ ಫೋಟೋಗೆಲ್ಲ ಮುಡ್ಸಿದ್ರೂ ಕೂಡ ಇನ್ನೂ ಹೂ ಉಳ್ಕೊಂಡಿರುತ್ತೆ, ಅಷ್ಟು ಹೂ ಸಿಗ್ತಾ ಇರುತ್ತೆ. ಈಗ ಮನೆ ಪೂಜೆಗೇ ಆಗ್ತಾಯಿಲ್ಲ, ಅಷ್ಟು ಕಡಿಮೆ ಹೂ ಸಿಗ್ತಾ ಇದೆ. ಅದರಿಂದ ಬೇರೆ ಗಿಡಗಳನ್ನು ತಂದು ಡೈಲಿ ಪೂಜೆಗೆ ಸಿಗುವಂತಹ ಹೂವಿನ ಗಿಡಗಳನ್ನು ತಂದು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗಿಡಗಳನ್ನು ಕೂಡ ಹಾಕಿದ್ದೀನಿ, ಅವು ಇನ್ನೂ ದೊಡ್ಡದಾಗಿ ಹೂ ಬಿಡೋಕ್ಕೆ ತುಂಬ ಟೈಮ್ ಬೇಕು. ಲಕ್ಷ್ಮೀ ಫೋಟೋನೂ ಅಷ್ಟೇ ತುಂಬಾ ಹೈಟ್ ಇದೆ, ಅದನ್ನು ಕ್ಲೀನ್ ಮಾಡೋದು ಕೂಡ ತುಂಬ ಕಷ್ಟ. ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಫಸ್ಟಲ್ಲೇ ಫೋಟೋಸ್ನೆಲ್ಲ ಒರೆಸಿ, ಫೋಟೋಸ್ ಹಿಂದೆಗಡೆನೂ ಕೂಡ ಒರೆಸಿ, ಗಂಧ ಹಚ್ಚಿ ಹಾಗೆ ಹೂವನ್ನೆಲ್ಲ ಮುಡಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಫೋಟೋಸ್ ಹಿಂದೆ ಕೆಳಗೆಲ್ಲ ಒರೆಸೋದಕ್ಕೆ ಬೇರೆ ಬಟ್ಟೆನ ಇಟ್ಕೊಂಡಿದ್ದೀನಿ, ದೇವ್ರ ಫೋಟೋ ಒರೆಸೋದಕ್ಕೆ ಮಾತ್ರ ಬೇರೆ ಬಟ್ಟೆನ ಇಟ್ಕೊಂಡಿದ್ದೀನಿ. ಇದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪ್ಲಾಸ್ಟಿಕ್ ಹೂವಲ್ಲ ಇದು, ರಿಯಲ್ ಹೂವು. ಒಂದು 4 ದಿನ ಆದ್ರೂ ಕೂಡ ಬತ್ತೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹತ್ರದಿಂದ ನೋಡೋದಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಸೇಮ್ ಪ್ಲಾಸ್ಟಿಕ್ ಹೂ ಥರನೇ ಕಾಣಿಸ್ತಾ ಇರುತ್ತೆ. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ವಾರದ ದಿನ ಬೇಗ ಪೂಜೆ ಆದರೆ ಚೆನ್ನಾಗಿರುತ್ತೆ ಅಲ್ವಾ, ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಲಡ್ಡು ನೋಡಿ, ನಾನು ತಲೆಗೆ ಬಟ್ಟೆ ಕಟ್ಕೊಂಡಿದ್ನಲ್ಲ ಅದನ್ನು ನೋಡಿಕೊಂಡು ಅವಳು ಕೂಡ ತಲೆಗೆ ಬಟ್ಟೆ ಕಟ್ಕೊಂಡು ಹೇಗೆ ಕಾಣಿಸುತ್ತೆ ಅಂತ ಕನ್ನಡಿ ನಿಂತ್ಕೊಂಡು ನೋಡ್ತಾ ಇದ್ಲು. ನೋಡು ಮಮ್ಮಿ, ನನ್ನ ಕೂದಲು ಎಷ್ಟು ಉದ್ದ ಇದೆ ಅಂತ. ಪೂಜೆ ಮಾಡೋದಕ್ಕೇ ಬಿಡ್ತಾ ಇರಲಿಲ್ಲ, ಪದೇ ಪದೇ ಕರೆದು ಕರೆದು ತೋರಿಸ್ತಾ ಇದ್ಲು. ನಿನಗೂ ಉದ್ದ ಕೂದಲಿದೆ, ನನಗೂ ಉದ್ದ ಕೂದಲು ಬೇಕು ಅಂತ ಕೇಳ್ತಾ ಇರ್ತಾಳೆ. ಇವಾಗ ಈ ದೀಪಗಳನ್ನು ಹಚ್ಚುತ್ತಾ ಇದ್ದೀನಿ. ನನಗೆ ಈ ದೀಪ ತುಂಬ ಇಷ್ಟ ಆಯಿತು. ಮುಂಚೆ ಬೇರೆ ದೀಪನ ಹಚ್ಚುತ್ತಾ ಇದ್ದೆ, ಇದು ಇಷ್ಟ ಆಯ್ತಲ್ಲ, ಹಾಗಾಗಿ ಇದನ್ನು ಹಚ್ಚುತ್ತಾ ಇದ್ದೀನಿ. ಹೇಗಿದೆ ದೀಪ ಕಮೆಂಟ್ ಮಾಡಿ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶುಕ್ರವಾರ ಮತ್ತು ಸೋಮವಾರ ನಾವು ವಾರ ಮಾಡೋದ್ರಿಂದ ಸ್ವಲ್ಪ ಬ್ಯುಸಿನೇ ಇರ್ತೀವಿ ಅಂತ ಹೇಳ್ಬಹುದು. ಈಗ ಪೂಜೆ ಎಲ್ಲ ಆಯಿತು, ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಆಯಿತು. ವಾರದ ದಿನ ಬೇಗನೆ ಪೂಜೆ ಆದರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಈಗ ತಿಂಡಿ ಇನ್ನೂ ಏನೂ ಆಗಿಲ್ಲ, ತಿಂಡಿ ಮಾಡೋದಕ್ಕೆ ಹೋಗಬೇಕು. ತಿಂಡಿ ಮಾಡಿ ನಂತರ ಪೂಜೆ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ. ಹಾಗಾಗಿ ವಾರದ ದಿನ ಬೇಗ ಪೂಜೆ ಎಲ್ಲ ಮುಗಿಸಿ ನಂತರ ತಿಂಡಿ ಮಾಡೋದಕ್ಕೆ ಹೋಗೋದು. ಈಗಲೇ 8:30 ಆಗಿದೆ ಟೈಮು. ಬೇಗ ಏನಾಗುತ್ತೆ, ಅರ್ಜೆಂಟಿಗೆ ಏನಾಗುತ್ತೆ ಆ ತಿಂಡಿನ ಮಾಡ್ತೀನಿ. ರೊಟ್ಟಿ ಎಲ್ಲ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ. ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ವಾರದ ದಿನ ಎಷ್ಟು ಬೇಗ ಎದ್ದು ಬೇಗ ಬೇಗ ಕೆಲಸ ಮುಗಿಸಿದ್ರೂ ಕೂಡ ಕೆಲಸ ಮುಗಿಯೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ ಅಂತ ಅನಿಸುತ್ತೆ. ಈಗ 8:30, ಇನ್ನೂ ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಇದೆ. ಅಷ್ಟರಲ್ಲಿ ಏನಾಗುತ್ತೆ ಅದನ್ನು ಬೇಗ ಬೇಗ ತಿಂಡಿ ಮಾಡ್ತೀನಿ. ನೆಕ್ಸ್ಟು ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಈಗ ದಾಲ್ ಕಿಚಡಿ ಮಾಡೋಣ ಅಂತ ಅಂದ್ಕೊಂಡೆ. ಪ್ರತಿ ಸಲ ಒಂದೇ ರೀತಿಯಾಗಿ ತಿಂದು ಬೋರ್ ಆಗಿರುತ್ತೆ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಜೀರಿಗೆ, ಸಾಸಿವೆ, ಸ್ವಲ್ಪ ಚಕ್ಕೆಯನ್ನು ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಬೇಕಾದರೆ ಒಂದೆರಡು ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಈಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಒಂದೆರಡು ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ತರಕಾರಿ ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಬಹುದು. ಒಂದು ಕ್ಯಾರೆಟನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೀನಿ. ಬೇಕಾದರೆ ಬೀನ್ಸ್ ಕೂಡ ಹಾಕ್ಕೊಳ್ಬಹುದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫಸ್ಟು ಅಕ್ಕಿ ಬೇಳೆಯನ್ನು ಕೂಗಿಸ್ಕೊಂಡು, ಅಂದರೆ ಬೇಯಿಸ್ಕೊಂಡು ನಂತರ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಬೋದು. ಆ ರೀತಿ ಕೂಡ ಮಾಡ್ಕೊಳ್ಬೋದು, ಅಥವಾ ಈ ರೀತಿಯಾಗಿ ಕ್ವಿಕ್ಕಾಗಿ ಒಂದೇ ಸಲ ಮಾಡ್ಕೊಳ್ಬಹುದು. ಅದಕ್ಕೀಗ ನೀರು ಹಾಕ್ತಾಯಿದ್ದೀನಿ. ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಒಂದು 10 ನಿಮಿಷ ನೆನೆ ಹಾಕಿಟ್ಟಿದ್ದೆ. ಒಂದು ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸ್ ಆಗುವಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಚೆನ್ನಾಗಿ ವಾಶ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ನೆನೆಸ್ಕೊಂಡಿದ್ದೆ. ಈಗ ನೀರು ಚೆನ್ನಾಗಿ ಕಾದ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಬಹುದು. ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ದಾಲ್ ಕಿಚಡಿ ರೆಡಿ ಆಗುತ್ತೆ ಅಂತ ಅಂದ್ಕೊಂಡು ಕೂಗೋದಕ್ಕಿಟ್ಕೊಂಡು ನಾನಿಲ್ಲಿ ಧನಿಯಾ ಪುಡಿ ಖಾಲಿಯಾಗಿತ್ತು, ಇನ್ನೊಂದು ಬಾಕ್ಸಲ್ಲಿತ್ತು, ಅದನ್ನು ಸಣ್ಣ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೆ. ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಜಾಗ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಕುತ್ಕೊಂಡು ಹಾಕ್ತಾ ಇದ್ದೆ. ಆದರೆ ಏನಾಯಿತು ಅಂತ ಗೊತ್ತಿಲ್ಲ, ಕುಕ್ಕರ್ ಪೂರ್ತಿ ಬೆಲ್ಟ್ ಓಪನ್ ಆಗಿ ಇದ್ಬದ್ದು ರಸ ಎಲ್ಲ ಅಲ್ಲೇ ಹೋಯ್ತು ಅಂತ ಹೇಳ್ಬೋದು. ಅರ್ಧ ಟೇಸ್ಟ್ ಅಲ್ಲೇ ಹೋಯ್ತು. ರಸ ನೋಡ್ಬೋದು ಎಷ್ಟು ಎಲ್ಲ ಚೆಲ್ಲಿದೆ ಅಂತ, ಗೋಡೆ ಎಲ್ಲ ಪೂರ್ತಿ ಹಾಳಾಗಿದೆ. ಅದನ್ನೀಗ ಬೇರೆ ಕುಕ್ಕರಿಗೆ ಶಿಫ್ಟ್ ಮಾಡಿ ಸ್ವಲ್ಪ ಮತ್ತೆ ನೀರು ಮಸಾಲೆ ಎಲ್ಲ ಹಾಕಿ ಮತ್ತೊಂದು ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ನೋಡಿ ಈಗ ರೆಡಿ ಆಯಿತು. ಗಟ್ಟಿಗೆ ಅನಿಸಿದ್ರೆ ಇನ್ನೂ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಬಹುದು. ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಹಸುಗಳಿನ್ನೂ ಕಟ್ಟೋದಕ್ಕೆ ಹೋಗಿರಲಿಲ್ಲ, ಈಗ ಹಸುಗಳು ಕಟ್ಟೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ತೋಟಕ್ಕೆ ಹೋಗಿ ಬಂದು ನೆಕ್ಸ್ಟ್ ಹೇಳ್ತೀನಿ ಏನಾಯಿತು ಅಂತ. ಒಂದು ನಿಮಿಷದಲ್ಲಿ ಪಾರಾಗಿದ್ದೀನಿ ಅಂತಲೇ ಹೇಳ್ಬಹುದು, ಇಲ್ಲಾಂದರೆ ಏನಾಗಿರೋದೋ ಗೊತ್ತಿಲ್ಲ. ನನ್ನ ಅದೃಷ್ಟಕ್ಕೆ ಲಡ್ಡು ಕೂಡ ಒಳಗಿರಲಿಲ್ಲ. ಲಡ್ಡುನ ನಿತ್ಯನ ಹತ್ರ ಬಿಟ್ಟು ಇಬ್ಬರಿಗೂ ತಿಂಡಿ ಹಾಕೊಟ್ಟು ತಿನ್ನೋದ್ರೊಳಗೆ ಬೇಗ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಅಷ್ಟೇ, ಬೇಗ ಅಂದರೆ ಬೇಗ ಬರ್ತೀನಿ. ಅವ್ರನ್ನ ಕರ್ಕೊಂಡು ಹೋದ್ರೇ ಲೇಟ್ ಆಗುತ್ತೆ. ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಅಂತಲೇ ಹೇಳ್ಬೋದು. ಅಮ್ಮನ ಮನೆಗೆ ಹೋಗೋದಕ್ಕಿಂತ ಮುಂಚೆ ಅನಿಸುತ್ತೆ ನಾನು ತೋಟಕ್ಕೆ ಹೋಗಿದ್ದು. ಹೋಗಿ ಬಂದಾಗಿಂದ ಹೋಗಿರಲಿಲ್ಲ, ಹಾಗಾಗಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ಒಂದೊಂದು ಸಲ ಹೇಗೆ ಅಂತಂದರೆ 2-3 ಸಲ ಹೋಗಿರ್ತೀನಿ ಒಂದು ದಿನಕ್ಕೆ. ಹೋಗಿಲ್ಲ ಅಂತಂದರೆ ಈ ರೀತಿ ಗ್ಯಾಪ್ ಆಗಿರುತ್ತೆ. ಊರಿಗೆ ಹೋಗಿಲ್ಲ ಅಂದರೆ ಇಷ್ಟೊತ್ತಿಗೆ ಹೋಗಿರ್ತಿದ್ದೆ, ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಪ್ ಆಗಿತ್ತು. ಮನೇಲೂ ಕೂಡ ಕೆಲಸ ಇತ್ತು, ಹಾಗಾಗಿ ಹೋಗಿರಲಿಲ್ಲ. ಈಗ ಹಸುಗಳನ್ನು ಮೇವಿಗೆ ಕಟ್ಟಿದ್ದೀನಿ. ಮೇವಿಗೆ ಕಟ್ಟಿ ಈಗ ವಾಪಸ್ ಮನೆಗೆ ಹೋಗೋದು.
ನಿತ್ಯ ಇನ್ನೂ ಸ್ಕೂಲಿಗೆ ಹೋಗಿರಲಿಲ್ಲ, ಅಷ್ಟರಲ್ಲಿ ಹಸು ಕಟ್ಟೋಗೋಣ ಅಂತ ಬಂದಿದ್ದೆ. ನಿತ್ಯ ಇನ್ನೂ ಸ್ಕೂಲಿಗೆ ಹೋಗಿರಲಿಲ್ಲ, ಅಷ್ಟೊತ್ತಿಗೆ ಹಸು ಕಟ್ಟೋಗೋಣ ಅಂತ ಬಂದಿದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಬರೋದು. ಪ್ರತಿದಿನ ನಾನೇ ಬರೋದಿಲ್ಲ, ಒಂದಿನ ಅವ್ರು ಬಂದರೆ ನಾನೊಂದಿನ ಬರ್ತೀನಿ. ಅಂದರೆ ಕೆಲಸದ ಮೇಲೆ ಡಿಪೆಂಡ್, ಅವ್ರಿಗೆ ಜಾಸ್ತಿ ಕೆಲಸ ಇದ್ದರೆ ನಾನೇ ಬರ್ತೀನಿ, ಇಲ್ಲ ಫ್ರೀ ಆಗಿದ್ದರೆ ಅವರೇ ಕಟ್ಟಿ ಹೋಗ್ತಾರೆ. ಇಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಬಿಸಿಲು, ಇಷ್ಟು ಬೇಗನೆ ಬರೋಕ್ಕಾಗ್ತಿಲ್ಲ, ಅಷ್ಟು ಕಾವು ಬರ್ತಾಯಿತ್ತು. ಎಷ್ಟೊತ್ತಿಗೆ ಮಳೆ ಬಂದು ಎಲ್ಲ ತಂಪಾಗುತ್ತೆ ಅಂತ ಅನ್ನಿಸ್ಬಿಟ್ಟಿದೆ, ಆ ರೀತಿ ಕಾವು ಹೊಡಿತಾ ಇದೆ. ಇನ್ನು ತಿಂಡಿ ಏನೂ ಆಗಿಲ್ಲ, ಈಗ ಹೋಗಿ ತಿಂಡಿ ಮಾಡಬೇಕು. ತಿಂಡಿ ಮಾಡಿಟ್ಟು ಬಂದಿದ್ದೀನಿ, ತಿಂಡಿ ತಿಂದಿಲ್ಲ. ಇವತ್ತು ಸ್ವಲ್ಪ ಮಿಸ್ಸಾಗಿದ್ದಿದ್ರೆ ನನ್ನ ಫೇಸ್ ಪೂರ್ತಿಯಾಗಿ ಹೋಗಿರೋದು. ಇವತ್ತು ನಾನು ಬೆಳಗ್ಗೆ ಎದ್ದಿರುವಂತಹ ಟೈಮ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮಿಸ್ಸಾಗಿದ್ದಿದ್ರೆ ಫೇಸ್ ಪೂರ್ತಿಯಾಗಿ ಹೋಗಿರೋದು. ಏನೂ ಮಾಡೋದಕ್ಕಾಗೋದಿಲ್ಲ. ನನ್ನ ಅದೃಷ್ಟ ಅಂದರೆ ಲಡ್ಡು ಕೂಡ ಒಳಗಿರಲಿಲ್ಲ. ಅವಳು ನಾನು ಎಲ್ಲಿರ್ತೀನಿ ಅಲ್ಲೇ ಇರೋಳು, ಅವಳು ಆಚೆಗೆ ಹೋಗಿ ಕರೆದ್ಲು ಅಂತಲೇ ನಾನು ಅಲ್ಲಿಗೆ ಎದ್ದೋಗಿದ್ದು. ಹಾಗಾಗಿ ಸ್ವಲ್ಪ ಅದರಲ್ಲಿ ಮಿಸ್ ಆದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಹಸು ಕೊಟ್ಟು ಹೋದರೆ ಇನ್ನು ಮಧ್ಯಾಹ್ನ ತನಕ ಕೆಲಸ ಇರಲ್ಲ, ಅಂದರೆ ತೋಟಕ್ಕೆ ಬರೋದೇನು ಇರೋದಿಲ್ಲ. ಬೇಕಾದರೆ ಇನ್ನೊಂದು ಸಲ ಮಧ್ಯಾಹ್ನಕ್ಕೆ ಬಂದು ನೆರಳಿಗೆ ಕಟ್ಟಿ, ಈಗಲೂ ಏನು ಬಿಸಿಲಲ್ಲಿಲ್ಲ, ಮರದ ಕೆಳಗೇನೆ ಇದ್ದಾವೆ. ಇನ್ನೊಂದು ಸಲ ಬಂದು ನೀರು ಕುಡಿಸಿ ಬೇರೆ ಹತ್ರ ಮೇವಿ ಕಟ್ಟಾಕಿ ಹೋಗೋದು.
ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕರೆಂಟ್ ಸ್ಟವ್ ಮೇಲೆ, ಅಂದರೆ ಇಂಡಕ್ಷನ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೆ. ಅದರದ್ದೇನೂ ಪ್ರಾಬ್ಲಮ್ ಇಲ್ಲ, ಕುಕ್ಕರ್ ಬೆಲ್ಟ್ದೇನೋ ಪ್ರಾಬ್ಲಮ್ ಆಗಿದೆ. ಇಲ್ಲಿ ಪಕ್ಕ ಗೋಡೆ ಪಕ್ಕ ಸ್ವಲ್ಪ ಜಾಗ ಕಾಣಿಸ್ತಾ ಇದೆಯಲ್ಲ, ನಾನು ಅಲ್ಲೇ ಕೂತ್ಕೊಂಡು ಧನಿಯಾ ಪುಡಿ ಖಾಲಿ ಆಗಿತ್ತು ಸಣ್ಣ ಬಾಕ್ಸಲ್ಲಿ, ಅದನ್ನು ಬಾಕ್ಸನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಡ್ರೈ ಆದಮೇಲೆ ಅದಕ್ಕೆ ಧನಿಯಾ ಪುಡಿನೆಲ್ಲ ಮತ್ತೆ ರೀಫಿಲ್ ಮಾಡ್ಕೊಳ್ತಾ ಇದ್ದೆ. ಏನಾಯಿತು ಅಂತ ಗೊತ್ತಿಲ್ಲ, ಲಡ್ಡು ಪಕ್ಕದಲ್ಲೇ ಕೂತಿದ್ಲು. ನಾನು ಲಡ್ಡು ಅಲ್ಲೇ ಕೂತ್ಕೊಂಡು ಇಬ್ಬರು ಅಲ್ಲೇ ಮಾತಾಡಿಕೊಂಡು ಬಾಕ್ಸಿಗೆ ಧನಿಯಾ ಪುಡಿಯನ್ನು ಹಾಕ್ತಾಯಿದ್ದೆ. ಒಂದು ಸಲ ಆಚೆಗೆ ಎದ್ದೋದ್ಲು, ಏನಕ್ಕೆ ಹೋದ್ಲು ಅಂತ ಗೊತ್ತಿಲ್ಲ. ಹೋಗಿ ಅಮ್ಮ ಬಾ ಬಾ ಅಂತ ಕರೆದ್ಲು. ನಾನೇನೋ ಮಾಡ್ಕೊಂಡ್ಲೇನೋ ಅಂದ್ಕೊಂಡು ಎದ್ದೋದೆ. ನಾನು ಎದ್ದೋಗಿ ಒಂದು ನಿಮಿಷನೂ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಒಂದು ನಿಮಿಷದೊಳಗೇ ಕುಕ್ಕರ್ ಬೆಲ್ಟು ಸೈಡಿಗೆ ಹೋಗಿ ಅದೇನೋ ಆಯಿತು ಅಂತ ಗೊತ್ತಿಲ್ಲ, ಇದ್ಬದ್ದು ರಸ ಎಲ್ಲ ಅಲ್ಲೇ ಹೋಯ್ತು, ಪೂರ್ತಿ ಏರ್ ಅಲ್ಲೇ ಹೋಯ್ತು. ಎಷ್ಟು ಜೋರಾಗಿ ಸೌಂಡ್ ಆಯಿತು ಅಂತಂದರೆ ಪಟಾಕಿ ಹೊಡೆದಾಗಲೂ ಕೂಡ ಅಷ್ಟು ಸೌಂಡ್ ಆಗೋದಿಲ್ಲ. ಜ್ಞಾಪ್ನಿಸ್ಕೊಂಡ್ರೆ ಈಗಲೂ ಕೂಡ ಭಯ ಆಗುತ್ತೆ, ಅಷ್ಟು ಜೋರಾಗಿ ಸೌಂಡ್ ಆಯಿತು. ನಾನು ಅಂದ್ಕೊಂಡೆ ಆಚೆಯಿಂದ ಆ ಕುಕ್ಕರೇ ಅಂದರೆ ಮುಚ್ಚಳನೇ ಓಪನ್ ಆಯಿತು, ಹಾಗಾಗಿ ಇಷ್ಟು ಸೌಂಡ್ ಬಂದಿದೆ ಅಂತ. ಅಲ್ಲೋಗಿ ನೋಡಿದರೆ ಕುಕ್ಕರ್ ಮುಚ್ಚಳ ಓಪನ್ ಆಗಿರಲಿಲ್ಲ, ಪಕ್ಕದಲ್ಲೇ ಇದ್ವದ್ದು ಏರೆಲ್ಲ ಅಲ್ಲೇ ಹೋಗಿತ್ತು. ಇವಾಗ ನಾನು ಕೂತ್ಕೊಂಡು ಗೋಡೆ ಕ್ಲೀನ್ ಮಾಡ್ತಾ ಇದ್ದೀನಲ್ಲ, ಅಲ್ಲೇ ನಾನು ಕೂತಿದ್ದು, ನನ್ನ ಪಕ್ಕದಲ್ಲೇ ಲಡ್ಡು ಕೂತಿದ್ಲು. ಇದ್ದಿದ್ರೆ ಇಬ್ಬರು ಕೂಡ ಫೇಸ್ ಎಲ್ಲ ಹಾಳಾಗಿರೋದು ಅಂತ ಅಂದ್ಕೊಳ್ತೀನಿ. ಹಾಳಾಗಿರೋದು ಅನ್ನೋದಕ್ಕಿಂತ ಆ ನೋವು ತೊಡೆದಿದ್ದೆಲ್ಲ ಅದು ದೊಡ್ಡ ವಿಚಾರ ಅಂತಲೇ ಹೇಳ್ಬೋದು. ಹೆಂಗೋ ನಮ್ಮ ಅದೃಷ್ಟ ಇಬ್ಬರಿಗೂ ಕೂಡ ಏನೂ ಆಗಿಲ್ಲ. ಕೆಲವೊಂದು ಸಲ ಹೀಗಾಗುತ್ತೆ. ನಾನು ತುಂಬ ಸಲ ಕುಕ್ಕರ್ ಬಡ್ಡಿಗೆಲ್ಲ ಅಂದರೆ ಗ್ಯಾಸ್ ಸ್ಟವ್ ಬಡ್ಡಿಗೆಲ್ಲ ಮಕ್ಳನ್ನ ಬರೋದನ್ನು ಅವಾಯ್ಡ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಬ್ಯುಸಿ ಇದ್ದಾಗ ಆಗೋದೇ ಇಲ್ಲ. ಹೇಗೋ ನನ್ನ ಮಗಳಿಂದ ನಾನು ಕೂಡ ಬಚಾವಾದೆ ಅಂತ ಹೇಳ್ಬಹುದು. ಅದೆಲ್ಲ ಆರಿತ್ತಲ್ಲ, ಎಷ್ಟೇ ಗೋಡೆನ ಕ್ಲೀನ್ ಮಾಡಿದ್ರೂ ಕೂಡ ಕ್ಲೀನ್ ಆಗ್ತಾನೇ ಇಲ್ಲ. ಆ ರೀತಿಯಾಗಿ ಮಾರ್ಕೆಲ್ಲ ಅಂಟ್ಕೊಂಡಿದೆ. ಅದು ಪೂರ್ತಿ ಚೆಲ್ಲಿತ್ತಲ್ಲ ಅದು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ನನ್ನ ದಿನ ಈ ರೀತಿಯಾಗಿತ್ತು. ಯಾಕೋ ಸ್ವಲ್ಪ ಭಯ ಆದಂಗೆ ಅನ್ನಿಸ್ತು. ಹಾಗಾಗಿ ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮೂರಲ್ಲೇ ಇರುವಂತಹ ಪಾರ್ವತಮ್ಮ ದೇವಿಯವರ ದೇವಸ್ಥಾನಕ್ಕೆ ಹೋಗಿದ್ವಿ.
ಸಂಜೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದಾಗ ಮನ್ಸಿಗೆ ಸ್ವಲ್ಪ ಸಮಾಧಾನ ಅನಿಸುತ್ತಲ್ವ, ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.